ಹಾಯ್ ಫ್ರೆಂಡ್ಸ್, ಇವತ್ತು ಭಾನುವಾರ, ಟೈಮ್ ಎಂಟೂವರೆ ಆಗಿದೆ. ಇನ್ನೂ ತಿಂಡಿ ಏನೂ ಮಾಡಿಲ್ಲ. ಸ್ವಲ್ಪ ಮನೆಯೆಲ್ಲ ಒಂದು ಕಡೆಯಿಂದ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ನಾಳೆ ಎಂಟು ದಿನಕ್ಕೆ ನಮ್ಮೂರಲ್ಲಿ ಹಬ್ಬ ಇದೆ, ಗ್ರಾಮ ದೇವತೆ ಹಬ್ಬ. ಹಾಗಾಗಿ ಒಂದು ಕಡೆಯಿಂದ ಎಲ್ಲ ಊರಲ್ಲೇ ಮನೆಯೆಲ್ಲ ಕ್ಲೀನ್ ಮಾಡ್ತಾರೆ. ಮತ್ತು ಬಣ್ಣ ಎಲ್ಲ ಹೊಡೆಯೋರು ಬಣ್ಣ ಹೊಡ್ಕೋತಾರೆ. ಈ ಥರ ಹಪ್ಪಳ, ಖಾರದ ಪುಡಿ ಎಲ್ಲ ಒಂದು ರೀತಿ ಏನಂದರೆ, ಮಾರಿ ಹಬ್ಬ ಅಂತಂದರೆ ಹಳ್ಳಿಗಳ ಕಡೆ ಗೊತ್ತಿರುತ್ತೆ, ಸುಮಾರು ಒಂದು ತಿಂಗಳಿಂದನೇ ಪ್ರಿಪ್ರೇಷನ್ಸ್ ಇರುತ್ತೆ. ಸೊ ನಾವೇನೋ ಹಬ್ಬ ಮಾಡ್ತಾಯಿಲ್ಲ, ಸೊ ನಾವು ಮಾಡೋ ಹಾಗಿಲ್ಲ. ಮತ್ತು ಇನ್ನೂ ಒಂದೇನಂತಂದರೆ, ನಮಗೆ ನನಗೆ ಅಷ್ಟು ಹುಷಾರಿಲ್ಲ, ಸೊ ಒಂದೇ ಸಲ ಎಲ್ಲನೂ ಕೂಡ ಮಾಡೋದಕ್ಕಾಗಲ್ಲ. ಇವತ್ತು ಎಷ್ಟಾಗುತ್ತೋ ಅಷ್ಟು ಡೈಲಿ ವ್ಲಾಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ವಲ್ಪ ಸೀಗಡಿ ಇದೆ. ಸೊ ಇವತ್ತು ನೈಟಿಂದ ಮೊಟ್ಟೆ ಸೀಗಡಿ ಆ ಥರ ಎಲ್ಲ ಮನೆಯಲ್ಲಿ ಮಡಗೋ ಹಾಗಿಲ್ಲ. ಅದಕ್ಕೋಸ್ಕರ ಅದನ್ನೇ ಮಾಡಿಬಿಡೋಣ, ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಇವತ್ತು ನೈಟಿಂದ ನಾಳೆ ಎಂಟು ದಿವಸದವರೆಗೂ ಮನೆಯಲ್ಲಿ ಒಗ್ಗರಣೆ ಹಾಕೋವಂಥದ್ದು, ಯಾರದೇ ಮನೆಯಲ್ಲಾದ್ರೂ ಒಗ್ಗರಣೆ ಹಾಕುವಂಥದ್ದು, ಮತ್ತು ರೊಟ್ಟಿ ಮಾಡೋದು, ಚಪಾತಿ ಮಾಡೋದು, ಮೆಣಸಿನ್ಕಾಯಿ ಸುಡೋದು ಈ ಥರ ಕೂಡ ಮಾಡಲ್ಲ. ನಾರ್ಮಲಾಗಿ ಅನ್ನ ಸಾಂಬಾರು ಮುದ್ದೆ ಮಾಡ್ಕೋತಾರೆ, ಇಲ್ಲಾಂದರೆ ಇಡ್ಲಿ ಚಟ್ನಿ ಈ ಥರ ಮಾಡ್ಕೋಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಕೆಲವ್ರು ಏನು ಮಾಡ್ತಾರೆ ಅಂದರೆ ಪುಳಿಯೋಗರೆ ಮತ್ತು ಚಿತ್ರಾನ್ನದ ಗೊಜ್ಜು ಈ ರೀತಿ ಎಲ್ಲ ಮಾಡಿಟ್ಕೊಂಡಿರ್ತಾರೆ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ವ, ಮತ್ತು ನಾವು ಕೂಡ ಕೆಲಸ ಮಾಡೋದ್ರಿಂದ ಅನ್ನ ಸಾಂಬಾರು ಈ ಥರ ಎಲ್ಲ ಮಾಡೋದಕ್ಕಿಂತ ಗೊಜ್ಜೆಲ್ಲ ಇದ್ದರೆ ಅಕ್ಕಿ ಹಾಕ್ಬೋದು ಅಂತ ಹೇಳ್ಬಿಟ್ಟು ಅಂತ. ಸೊ ನಾನು ಹಾಗೆ <laughs> ಸ್ವಲ್ಪ ಪುಳಿಯೋಗರೆ ಮತ್ತು ಚಿತ್ರಾನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟು ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಶೇರ್ ಮಾಡ್ತೀನಿ. ಬನ್ನಿ, ಹೀಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ.
ಇನ್ನು ನೈಟು ಸ್ವಲ್ಪ ದ್ರಾಕ್ಷಿ ಹಾಗೆ ಮೆಂತ್ಯನ ನೆನೆಸಿದ್ದೆ, ಇದನ್ನು ನೀರು ಸಮೇತ ಕುಡಿತೀನಿ. ಕೆಲವರು ಮೆಂತ್ಯನ ನೆನೆಸಿದ ಮೇಲೆ ಮತ್ತೆ ಬೆಳಗ್ಗೆ ಬಿಸಿ ಮಾಡ್ಕೋತಾರೆ. ಇದು ಸ್ವಲ್ಪ ಕರೆಂಟ್ ಸ್ಟವಲ್ಲಿ ಬಿಸಿನೀರು ಇಟ್ಟಿದ್ದೀನಿ ಬೇಕು ಅಂತ. ಈ ಹಾಂ ನಾನಂತೂ ಬಿಸಿ ಮಾಡಲ್ಲ ಮೆಂತ್ಯದ ನೀರನ್ನ. ಹಾಗೆ ಸೀಗಡಿನ ಸೋಸ್ಕೊಂಡಿದ್ದೀನಿ ಒಂದು ಕಡೆಯಿಂದ ನೀಟಾಗಿ. ಇವಾಗ ಸ್ವಲ್ಪ ಕಾಯಿನ ಪುಡಿ ಮಾಡಿಕೊಂಡು ಇದಕ್ಕೆ ಚಕ್ಕೆ ಲವಂಗ, ಹಸಿ ಶುಂಠಿ ಮತ್ತು ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟೇ ನಾವು ಹಾಕುವಂಥದ್ದು. ಮೊಟ್ಟೆ ಸಾಂಬಾರು ಸೇಮ್ ಹೇಗೆ ಮಾಡ್ತೀವಿ ಹಾಗೆಯೇ ಇದು ಸೀಗಡಿ ಸಾಂಬಾರು ಕೂಡ. ಆದರೆ ಸೀಗಡಿನ ಫ್ರೈ ಮಾಡ್ಕೊತೀವಿ ಅಷ್ಟೇ. ಸ್ವಲ್ಪ ಕಡಲೆ ಸೇರಿಸಿಗೆ ಮತ್ತು ಕಡಲೆ ಸೇರಿಸೋದ್ರಿಂದ ರುಚಿಯಾಗೂ ಬರುತ್ತೆ, ಮತ್ತು ಸಾಂಬಾರು ತಿಕ್ನೆಸ್ ಬರುತ್ತೆ. ಇವಾಗ ನಾನು ಬೆಳಗ್ಗೆನೇ ಏನಕ್ಕೆ ಮಾಡ್ತಾಯಿದ್ದೀನಿ, ನೈಟ್ವರೆಗೂ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಮತ್ತು ಕೆಲಸ ಮಾಡ್ತಿರ್ತೀನಲ್ವ, ಮತ್ತೆ ಅಡುಗೆ ಮಾಡಬೇಕು, ಮಧ್ಯಾಹ್ನಕ್ಕೊಂದು ರಾತ್ರಿಗೊಂದು ಅಂದರೆ ಇದರಲ್ಲೇ ಟೈಮ್ ಆಗಿಬಿಡುತ್ತೆ. ಅದರಲ್ಲೂ ಈಗ ಸ್ವಲ್ಪ ಸಮ್ಮರ್ ಇರೋದ್ರಿಂದ ಸೆಕೆ. ಇದು ಮಟನ್ ಸಾಂಬಾರು ಪುಡಿ, ಇದನ್ನು ಹಾಕ್ತಾಯಿದ್ದೀನಿ. ಹಾಗಾಗಿ ಒಂದೇ ಸಲ ಅಡುಗೆನೇ ಮಾಡಿಬಿಡ್ತೀನಿ. ಇದು ಸೀಗಡಿನ ಇವಾಗ ವಾಶ್ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಸಲ ಸಣ್ಣದಾಗಿ ಕಲ್ಲೇನಾದರೂ ಇದ್ದರೆ ಅಥವಾ ಧೂಳೆಲ್ಲ ಇದ್ದರೆ ನೀಟಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಜಸ್ಟ್ ನೀರಿಗೆ ಹಾಕ್ಬಿಟ್ಟು ಈ ರೀತಿ ವಾಶ್ ಮಾಡಿಕೊಂಡ್ರೆ ಬೆಸ್ಟು. ಆದಷ್ಟು ಎಲ್ಲನೂ ನಾವು ತೊಳೆದೇ ಯೂಸ್ ಮಾಡಬೇಕು. ಏನಿಲ್ಲ ಅಂದರೂ ತಂದಿರೋ ಅಂಥದ್ದು ಅದು ಧೂಳಂತೂ ಹಾಗೇ ಆಗಿರುತ್ತೆ. ಇದು ಹೇಗೆ ಅಂದರೆ ತೊಳಿಬೇಕಾದ್ರೂ ಸ್ವಲ್ಪ ಕೈಗೆಲ್ಲ ಚುಚ್ಚಿದಂಗೆ ಅನ್ನಿಸ್ತಾ ಇರುತ್ತೆ. ನನ್ನ ಮಗ ಕೇಳ್ತಾ ಇದ್ದ, ಇಷ್ಟೊಂದು ಸಣ್ಣ ಮೀನು ಅಲ್ವಾ ಮಮ್ಮಿ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿದ್ದೀನಿ. ಸೊ ನಾನು ಸೀಗಡಿ ತಿನ್ನೋದಿಲ್ಲ, ನಾನು ಇದೇ ಖಾರನ ತೊಗೊಂಡು ಸ್ವಲ್ಪ ಆಮೇಲೆ ಮೊಟ್ಟೆ ಹಾಕ್ಬಿಟ್ಟು ಮೊಟ್ಟೆ ಸಾಂಬಾರು ಒಂದು ಮಾಡ್ಕೊತೀನಿ. ಇವಾಗ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಸ್ಮೆಲ್ ಹೊಡೆಯುತ್ತೆ, ಹಾಗಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನಾನು ಮೊಟ್ಟೆನೂ ಅಷ್ಟೇ, ಇವಾಗ ಒಂದು ವರ್ಷ ಆಯ್ತೇನೋ ಅಷ್ಟೇ ನಾನು ಮೊಟ್ಟೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ನಾನು ನಾನ್ ವೆಜ್ ಎಲ್ಲ ಬಿಟ್ಬಿಟ್ಟು ಆಲೇ ಹದಿನೈದು ವರ್ಷದ ಮೇಲೆ ಆಗಿತ್ತು. ಜೆ ಎಸ್ ಹಾಸ್ಪಿಟ್ಲಲ್ಲಿ ಸ್ವಲ್ಪ ಮೂಳೆಗಳಿಗೆಲ್ಲ ಸ್ಟ್ರೆಂತ್ ಬೇಕು, ಕ್ಯಾಲ್ಶಿಯಂ ಕಂಟೆಂಟ್ ಕಮ್ಮಿ ಇದೆ, ಹಾಲು ಮೊಟ್ಟೆ ಎಲ್ಲ ತೊಗೊಳ್ಳಿ ಅಂತ ಹೇಳಿದ್ದಕ್ಕೆ ಮೊಟ್ಟೆ ಒಂದು ರೂಢಿ ಮಾಡ್ಕೊಂಡಿದ್ದೀನಿ. ಆದರೆ ಮೊಟ್ಟೆನೂ ಜಾಸ್ತಿ ತಿನ್ನೋದಿಲ್ಲ, ಅದು ಕೂಡ ಗ್ಯಾಸ್ಟ್ರಿಕ್ ಅಲ್ವಾ, ಎಲ್ಲೋ ಪಾರ್ಟೆಲ್ಲ ಜಾಸ್ತಿ ತಿನ್ನೋದಕ್ಕಾಗಲ್ಲ, ಮತ್ತು ಒಂಥರ ಬೇಜಾರು ಅನಿಸುತ್ತೆ. ಮೊಟ್ಟೆನೂ ನನಗೇನು ಅಷ್ಟಾಗಿ ಇಷ್ಟ ಆಗಲ್ಲ, ಬಟ್ ರೇರಾಗಿ ಮಾಡ್ತೀವಿ ಅಷ್ಟೇ. ಇವಾಗ ಮಸಾಲೆನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೂ ದೊಡ್ಡ ಪಾತ್ರೆ ಇಟ್ಬಿಟ್ರೆ ಜಾಸ್ತಿ ಆಗುತ್ತೆ ಸಾಂಬಾರು ಅಂತ ಹೇಳ್ಬಿಟ್ಟು ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ ಸಾಕು ಅಂತ ಹೇಳ್ಬಿಟ್ಟು. ನಮ್ಮನೆಯವರಿಲ್ಲ, ಅವರು ಮದುವೆ ಆರ್ಡ್ರುಗಳ ಟೈಮ್ ಅಲ್ವಾ ಇವಾಗ, ಅಲ್ಲಿ ಹೋಗ್ತಾರೆ. ಅಂದರೆ ಕೆಲವೊಂದು ಆರ್ಡ್ರುಗಳಿಗೆ ಹೋಗ್ತಾರೆ, ಇನ್ನು ಕೆಲವೊಂದು ಆರ್ಡ್ರುಗಳಿಗೆ ಹುಡುಗರನ್ನ ಕಳಿಸ್ತಾರೆ, ಅದು ಅವ್ರವ್ರ ಮೇಲೆ ಡಿಪೆಂಡು. ಇವಾಗ ಇಷ್ಟು ಗಟ್ಟಿ ಸಾಕು ಅಂತ ಅನ್ನಿಸ್ತು. ಆದರೆ ಚೆನ್ನಾಗಿರುತ್ತೆ ಮಾತ್ರ ಈ ಥರ ಮಾಡಿಕೊಂಡ್ರೆ ಸೀಗಡಿ ಸಾಂಬಾರು. ಲಾಸ್ಟ್ ಟೈಮ್ ಒಂದು ಸಲ ನನಗೆ ಹಿಂಗೆ ಹುಷಾರಿರಲಿಲ್ಲ, ನಮ್ಮ ಮನೆಯವ್ರು ತಂದಿದ್ದ ದಿನ. ಆವಾಗ ನಾನು ಹೇಳ್ಕೊಟ್ಟಿದ್ದೆ ಅಷ್ಟೇ, ಹೀಗೆ ಮಾಡು ಅಂತ ಹೇಳ್ಬಿಟ್ಟು ಅಂತ ನನ್ನ ಮಗನೇ ಮಾಡಿದ್ದ. ಅದು ಕೂಡ ಚೆನ್ನಾಗಿದೆ ಅಂತ ಹೇಳ್ತಿರು ನಮ್ಮ ಮನೆಯವರು. ಇದ್ರ ಜೊತೆ ಮುದ್ದೆ ಮಾಡಿದ್ದೀನಿ, ಇದು ಮೂರು ಮುದ್ದೆ ಮಾಡಿದ್ದೀನಿ. ನಾನು ಜಾಸ್ತಿ ಮುದ್ದೆ ಮಾಡೋದಿಲ್ಲ ಇವಾಗ, ಆದರೆ ಇವತ್ತು ಇರಲಿ ಅಂತ ಮಾಡಿದ್ದೀನಿ ಅಷ್ಟೇ. ಇನ್ನು ಇದು ಕರೆಕ್ಟಾಗಿದೆಯಾ ನೋಡು ಅಂತ ನಾನಿದು ಅವನಿಗೆ ಹಾಕ್ಕೊಡ್ತಾ ಇರೋದು. ಇದಕ್ಕೆ ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕಿದ್ಮೇಲೆ ಇನ್ನು ಸೌಟು ಹಾಕಬಾರ್ದಲ್ವಾ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡಿಬೇಕಲ್ಲ, ಹಾಗಾಗಿ ಫಸ್ಟೇ ನೋಡ್ಕೊಬಿಡ್ಬೇಕು. ಈ ಮೊಟ್ಟೆನೂ ಅಷ್ಟೇ ಸ್ವಲ್ಪ ಸ್ಪೇಸ್ ಬಿಟ್ಟು ಸ್ಪೇಸ್ ಬಿಟ್ಟು ಹಾಕಿದ್ರೆ ಒಂದಕ್ಕೊಂದು ಕಚ್ಕೊಳ್ಳಲ್ಲ, ಮತ್ತು ಸಾಂಬಾರಲ್ಲೂ ಕೂಡ ಮೊಟ್ಟೆ ಒಡೆದೋಗಲ್ಲ, ಚೆನ್ನಾಗಿ ಬರುತ್ತೆ. ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಅನ್ನ ಬೇಯಲಿ ಅಂತ ಹೇಳ್ಬಿಟ್ಟು ನೋಡ್ಕೋಬೇಕು, ಬಸಿಬೇಕಾ ಇಲ್ಲ ಹಂಗೆ ಹಿಂಗೆ ಹೋಗುತ್ತಾ ಅಂತ ಹೇಳ್ಬಿಟ್ಟು ಅಂತ. ಇಲ್ಲಾಂದರೆ ಸ್ಟೀಲ್ ಪಾತ್ರೆ ಅಲ್ವಾ, ಕೆಲವೊಂದು ಸಲ ಅಂತೂ ಸೀದೋಗ್ಬಿಟ್ಟಿರುತ್ತೆ ಕೆಳಗಡೆ. ಮೊಟ್ಟೆ ಕೂಡ ಇವಾಗ ಆಗಿದೆ. ಇದು ನನಗೆ ಸ್ವಲ್ಪ ಖಾರ ತೆಕ್ಕೊಂಡು ಮೊಟ್ಟೆ ಸಾಂಬಾರು ಮಾಡ್ಕೊಂಡಿದ್ದೆ. ಇದು ನಮ್ಮ ಮಾವ ಮತ್ತು ನನ್ನ ಮಗ ಇಬ್ಬರು ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ನಮ್ಮ ಮಾವ ಬಂದು ಕೆಲವೊಂದು ಸಲ ಕರೆದಾಗ ಊಟ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ.
ಅವರು ನಮ್ಮ ವಾರ್ಗಿತಿ ಅವ್ರ ಮನೆಯಲ್ಲೇ ಇರೋವಂಥದ್ದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ವೀಡಿಯೋ ತೋರಿಸ್ತೀನಿ. ನಾನು ಹೇಳಿದ್ದೀನಿ ಎಷ್ಟೊಂದು ಸಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಇಷ್ಟ ಆಗಲ್ಲ ಕೆಲವೊಂದು ಕ್ಯಾಮ್ರಾದ ಮುಂದೆ ಬರೋವಂಥ ಸಿಚುವೇಶನ್ಸ್ಗಳು ಅಂತ ಹೇಳ್ಬಿಟ್ಟು ಅಂತ. ನಾನಿಲ್ಲಿ ನನಗೆ ನಾಲ್ಕು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಅವತ್ತು ಯಾಕೋ ತಿಂದ್ಬಿಟ್ಟು ಹೊಟ್ಟೆ ನೋವು ಅಂತ ಅನ್ನಿಸ್ತಾ ಇತ್ತು. ಅಂದರೆ ಬೆಳಗ್ಗೆ ಎರಡು ತಿಂದಿದ್ದೆ, ಇನ್ನು ಮಧ್ಯಾಹ್ನಕ್ಕೊಂದು ರಾತ್ರಿಗೊಂದು, ಇದೇ ನಾವು ಮ್ಯಾನೇಜ್ ಮಾಡೋ ಅಂಥದ್ದು ನೈಟ್ವರೆಗೂ. ಪದೇ ಪದೇ ನನಗೆ ನಿಜವಾಗ್ಲೂ ಅಡುಗೆ ಮಾಡೋದಕ್ಕೆಲ್ಲ ಇಷ್ಟನೇ ಆಗಲ್ಲ, ಅದರಲ್ಲೂ ಈ ಸಮ್ಮರ್ ಟೈಮಲ್ಲಿ ಅಡುಗೆ ಮನೆಯಲ್ಲಿ. ಇದು ಸ್ವಲ್ಪ ಕರ್ಬೇವಿನ ಸೊಪ್ಪಿತ್ತು, ಪೌಡ್ರು ಮಾಡಿಕೊಂಡು ಕೂದಲಿಗೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಒಣಗಿಸ್ತಾ ಇದ್ದೀನಿ. ಇದೆರಡು ಮ್ಯಾಟು ಹಾಕ್ಸಿದ್ದೆ, ದುಡ್ಡು ಕೊಟ್ಟು ಹಾಕ್ಸಿದ್ದೆ. ಅರವತ್ತು ರೂಪಾಯಿ ಒಂದು ಮ್ಯಾಟ್ ಹಾಕೋದಕ್ಕೆ ತೊಗೋತಾರೆ. ನಾನು ಕೆಲವೊಂದು ಹರಿದಿದೆ ಸೀರೆನ ಹಾಕೋಣ ಅಂತ ಹೇಳ್ಬಿಟ್ಟು ಅಂತ, ಆದರೆ ಇವಾಗ ಕುತ್ಕೊಂಡೆಲ್ಲ ಹಾಕೋಕ್ಕಾಗಲ್ವಲ್ಲ, ಹಾಗಾಗಿ ಹರಿದಿರೋದೆಲ್ಲ ಇತ್ತು. ಸುಮ್ಮನೆ ಒಂದೇ ಕಡೆ ಮಡಗಿ ಏನು ಪ್ರಯೋಜನ ಅಂದ್ಬಿಟ್ಟು ಈ ಥರ ಸೀರೆನಲ್ಲಿ ಮ್ಯಾಟ್ ಹಾಕ್ಸಿದ್ದೀನಿ. ಈ ಕಡೆ ಒಂದು ರೂಮ್ ಕ್ಲೀನ್ ಮಾಡಿದೆ. ಕ್ಲೀನಾಗಿ ಧೂಳೆಲ್ಲ ಹೊಡೆದ್ಬಿಟ್ಟು ಬೀರುಗಳೆಲ್ಲ ಒರೆಸಿ, ಕಿಟಕಿ ಬಾಗಿಲುಗಳು ಮತ್ತು ಏನೇನಿದೆ ಈ ಕಡೆ ಮಂಚ ನಾವು ಯೂಸ್ ಮಾಡಲ್ಲ, ಅದ್ರ ಮೇಲೆ ಇರೋವಂಥ ಐಟಮ್ಸ್ ಎಲ್ಲ ತೆಗೆದು ಕ್ಲೀನ್ ಮಾಡಿದೆ. ನಾನು ನೆಕ್ಸ್ಟ್ ವೀಕಲ್ಲೇ ಮನೆ ವೀಡಿಯೋ ಹಾಕ್ತೀನಿ, ಯಾಕಂದರೆ ಹಾಕೇ ಇಲ್ಲ ಮನೆ ವೀಡಿಯೋನ. ಸೊ ಈಗಲಾದರೂ ಹಾಕೋಣ ಇರಪ್ಪ ಅಂತ ಅನ್ನಿಸ್ತಾ ಇದೆ. ಸೊ ನೆಕ್ಸ್ಟ್ ವೀಕು ನಮ್ಮ ಮನೆ ಕಂಪ್ಲೀಟ್ ವೀಡಿಯೋ ಹಾಕ್ತೀನಿ. ಇನ್ನೊಂದು ನಮ್ಮ ರೂಮ್ದು, ಇದೂ ಅಷ್ಟೇ ಫಸ್ಟು ಧೂಳು ಹೊಡ್ಕೊಬಿಡ್ತೀನಿ, ಆಮೇಲಿಂದ ಕಿಟಕಿಗಳು ಮತ್ತು ವಾರ್ಡ್ರೋಬ್ದು ಎಲ್ಲನೂ ಒರೆಸ್ಕೋಬೇಕು. ಸೊ ನಮ್ಮ ಸಚ್ಚುಗೆ ಇವಾಗ ಎಕ್ಸಾಮ್ ಟೈಮ್ ಅಲ್ವಾ, ನಾನೇನು ಕೇಳೋಕ್ಕೆ ಹೋಗಲ್ಲ ಮಾಡಿಕೊಡು ಅಂತ ಹೇಳ್ಬಿಟ್ಟು ಅಂತ. ನಾನು ಒಂದೇ ಸಲನೂ ಸಂಜೆ ತನಕನೂ ಮಾಡೋದಿಲ್ಲ, ಬ್ಯಾಲೆನ್ಸ್ ಮಾಡ್ಕೊತೀನಿ. ಇವತ್ತು ಎರಡು ರೂಮ್ ಮಾಡ್ಕೊಳ್ಳೋಣ, ನಾಳೆ ಕಿಚನ್ ಮಾಡ್ಕೊಳ್ಳೋಣ, ಇನ್ನು ಆಮೇಲೆ ಹಾಲು ಒಂದಿನ ಆಗುತ್ತೆ, ಇನ್ನು ಆಮೇಲೆ ಬಚ್ಚಲ ಮನೆ ವರಾಂಡ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ಬಟ್ ಟಿ ವಿ ಶೋಕೇಸ್ದೆಲ್ಲ ನಮ್ಮ ಮನೆಯವರು ಒರೆಸ್ಕೊಡ್ತಾರೆ, ಯಾಕಂದರೆ ಅಲ್ಲಿರೋದೆಲ್ಲ ಅವ್ರದ್ದೇ ಐಟಮ್ಸ್ಗಳು, ಹಾಗಾಗಿ ಅದೊಂದು ಅವರು ಕ್ಲೀನ್ ಮಾಡಿಕೊಡ್ತಾರೆ. ಇವಾಗ ಎಲ್ಲನೂ ಕ್ಲೀನ್ ಮಾಡಿ ಆಯಿತು. ಇನ್ನು ಕ್ಲೀನ್ ಮಾಡಿದ ಮೇಲೆ ತೆಗಿಬೇಕಲ್ವ, ಜಮ್ಖಾನ ಎಲ್ಲ ತೆಗ್ದಿದ್ದೀನಿ. ಇದೊಂದು ಜಮ್ಖಾನ ಇಲ್ಲೇ ತೊಗೊಂಡಿದ್ದೆ, ಚೆನ್ನಾಗಿದೆ, ಕಿಂಗ್ ಸೈಜ್ದು. ಜಸ್ಟು ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದು, ಕಾಟನ್ದು ಅಷ್ಟೇ. ಇನ್ನು ಮಿಷಿನು ಅಲ್ಲಿಂದ ತೆಗೆದು ರೂಮಲ್ಲಿ ಇಟ್ಬಿಟ್ಟಿದ್ದೀನಿ. ಈಗಲೇ ನಾನು ಸ್ಟಿಚ್ ಮಾಡ್ತಾರಲ್ವ, ಆಗಲೇ ಆರು ತಿಂಗಳು ಮೇಲಾಯಿತು ನನ್ನ ಬ್ಲೌಸ್ಗಳನ್ನೇ ಬೇರೆಯವ್ರ ಹತ್ರ ಕೊಟ್ಟು ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಇನ್ನೂ ನಾನು ಕಂ ಕಂಪ್ಲೀಟಾಗಿ ಹುಷಾರಾದ್ಮೇಲೆ ಹೊಲಿಯೋ ಅಂಥದ್ದು. ತುಂಬ ಆಸೆಪಟ್ಟು ತೊಗೊಂಡೆ ಈ ಮಿಷಿನು ಬೇಕು ಬೇಕು ಅಂತ ಮೂರು ತಿಂಗಳಿಂದ ಎಲ್ಲ ದುಡ್ಡು ಜೋಡಿಸಿ, ಆದರೆ ಏನೋ ಅಷ್ಟಾಗಿ ಈ ಮಿಷಿನಲ್ಲಿ ಹೊಲಿಯೋದಕ್ಕೆ ಆಗಲಿಲ್ಲ. ಹೊಲಿಯೋದಿರಲಿ, ಈಗ ಕಂಪ್ಲೀಟಾಗಿ ನಾನು ಮೊದಲಿನ ಥರ ಆರೋಗ್ಯ ಒಂದು ಸರಿ ಹೋದರೆ ಸಾಕಾಗಿದೆ. ಇವಾಗ ಈ ರೂಮ್ ಕೂಡ ನೋಡಿ ಕ್ಲೀನ್ ಮಾಡಿದ್ದೀನಿ. ನನಗೆ ಮಾಡಿದ್ರೆ ನೀಟಾಗಿ ಮಾಡಬೇಕು, ಇನ್ನೊಬ್ಬರು ಸರಿ ಇಲ್ಲ ಅಂತ ಹೇಳೋಕ್ಕೆ ಬರಬಾರ್ದು. ಸೊ ನಮ್ಮ ಮನ್ಸಿಗೂ ಕೂಡ ಒಪ್ಪಲ್ಲ, ಹಾಗಾಗಿ ಆಗಲಿಲ್ಲ ಅಂದರೆ ನಾಳೆ ಮಾಡ್ಕೋತೀನಿ. ಆದರೆ ನಾನು ಬೇಕಾಬಿಟ್ಟಿ ಮಾತ್ರ ಯಾವ ಕೆಲಸನೂ ಮಾಡೋದಿಲ್ಲ. ಇವಾಗ ಈ ರೂಮ್ನು ಕೂಡ ಒರೆಸ್ಬಿಟ್ಟು ಮ್ಯಾಟ್ ಚೇಂಜ್ ಮಾಡಿದ್ದೀನಿ. ಎಲ್ಲನೂ ಒರೆಸಿ ಮತ್ತು ಮ್ಯಾಟೆಲ್ಲ ಚೇಂಜ್ ಮಾಡಿ ಬಾಗ್ಲು ಹಾಕಿದ್ರೆ ಅದು ಕಂಪ್ಲೀಟ್ ಆಯಿತು ಅಂತ ಹೇಳ್ಬಿಟ್ಟು ಅಂತ. ಇನ್ನು ಸ್ವಲ್ಪ ಬಟ್ಟೆಗಳಿತ್ತು, ನಿನ್ನೆ ನಂದು ಒಗ್ದಿದ್ದೆ, ಅದನ್ನು ಕೂಡ ಮಡಚಿ ಇಡ್ತಾಯಿದ್ದೀನಿ. ಅಂದರೆ ದಿನ ಇಕ್ಕೊಳ್ಳೋ ಬಟ್ಟೆ ಎಲ್ಲ ಒಂದು ಚರ್ಕಿಗೆ ತುಂಬ್ತೀನಿ. ಮಾಮೂಲಿ ತೂತು ಇರೋವಂಥದ್ದು ಪಾತ್ರೆ ಚರ್ಕ್ಗಳು ಹಾಕ್ತಾರಲ್ಲ ಆ ರೀತಿ ಇದಕ್ಕೆ. ಇನ್ನು ಹಾಲಂತೂ ಕೇಳೋ ಹಾಗಿಲ್ಲ, ಅಲ್ಲಿಷ್ಟು ಇಲ್ಲಿಷ್ಟು ಎಲ್ಲ ಬಿದ್ದಿದೆ. ಸೊ ಅದನ್ನು ಕೂಡ ಇನ್ನೊಂದು ದಿನ ಕ್ಲೀನ್ ಮಾಡ್ಕೋಬೇಕು. ಒಂದೇ ದಿನ ಅಂತೂ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಇನ್ನು ಈ ಬಟ್ಟೆಗಳೆಲ್ಲ ತುಂಬಾ ಹಳೆದು, ನಾನು ಹಾಕೋಂಥರ ಬಟ್ಟೆಗಳು. ಆದರೆ ಹುಷಾರಿಲ್ವಲ್ಲ, ಸೊ ಕೆಲವೊಂದು ಸಲ ಪಸ್ಸಿನ್ನೂ ಬರುತ್ತೆ, ಹಾಗಾಗಿ ಸುಮ್ಮನೆ ಇದ್ದೀನಿ ಅಷ್ಟೇ. ಇನ್ನು ನೈಟ್ ನೋಡಿ ಇಷ್ಟು ಸಾಂಬಾರು ಇದು ಮಿಕ್ಕಿದೆ, ಇನ್ನು ಮೊಟ್ಟೆ ಸಾಂಬಾರು ಸ್ವಲ್ಪ ಇದೆ, ಇನ್ನು ಬೆಳಗ್ಗೆದೇ ಸ್ವಲ್ಪ ಮುದ್ದೆ ಮತ್ತು ರೈಸ್ ಇದೆ. ಊಟ ಮಾಡ್ತಾಯಿದ್ದೀವಿ. ಇನ್ನು ಪಾತ್ರೆಗಳಂತೂ ಇಷ್ಟು ಬಿದ್ದಿದೆ. ಇನ್ನು ಕಿಚನ್ ಒಂದು ಕ್ಲೀನ್ ಮಾಡಬೇಕು. ಊಟ ಮಾಡಿದ ತಕ್ಷಣ ನಾನು ಪಾತ್ರೆಗಳು ತೊಳೆಯಲ್ಲ, ಒಂದು ಅರ್ಧ ಗಂಟೆ ಆದಮೇಲೆ. ಮತ್ತು ಮೆಂತ್ಯ ನೆನೆಸಿದ್ದೀನಿ, ದ್ರಾಕ್ಷಿ ನೆನೆಸಿದ್ದೀನಿ, ಹಾಗೆ ಪಾತ್ರೆಗಳೆಲ್ಲನೂ ತೊಳೆದ್ಬಿಟ್ಟು ಗ್ಯಾಸ್ ಸ್ಟವ್ ಹತ್ರ ಎಲ್ಲ ನೀಟಾಗಿ ಒರೆಸಿ ಪಾತ್ರೆಗಳೆಲ್ಲ ಈ ಕಡೆ ಜೋಡಿಸ್ಕೊಂಡಿದ್ದೀನಿ. ಇನ್ನು ಸೊ ಇಷ್ಟು ಮಾಡಿಟ್ಕೊಂಡ್ರೆ ಬೆಳಗ್ಗೆಗೆ ಕಿಚನಿಗೆ ಬಂದರೆ ಒಂದು ನೆಮ್ಮದಿ ಅಲ್ವಾ ಹೆಣ್ಮಕ್ಳಿಗೆ. ನೆಕ್ಸ್ಟು ಇವತ್ತು ಸೋಮವಾರ. ಸೊ ಇವತ್ತೇನು ಅಂಥದ್ದೇನು ಕೆಲಸ ಮಾಡಿಲ್ಲ, ಸುಮ್ಮನೆ ಕೂತಿದ್ದೆ. ಏನೋ ಒಂದು ರೀತಿ ಬೇಜಾರಂತ ಅನ್ನಿಸ್ತಾಯಿತ್ತು. ಜಸ್ಟ್ ಬಳೆನಾದ್ರು ಜೋಡಿಸೋಣ ಅಂತ ಹೇಳ್ಬಿಟ್ಟು ಬಳೆಗಳನ್ನ ಜೋಡಿಸ್ತಾ ಇದ್ದೀನಿ. ಯಾಕಂದರೆ ಇದು ರೂಮ್ ಕ್ಲೀನ್ ಮಾಡ್ಬೇಕಾದ್ರೆ ಈಚೆಗೆ ತೆಗ್ದಿದ್ದೆ, ಇನ್ನು ಮತ್ತೆ ಎಲ್ಲ ಒಡೆದೋಗ್ಬಿಡುತ್ತೆ. ಹಾಗೆ ಬಿಟ್ಟರೆ ಸುಮ್ಮನೆ ಟಚ್ ಆದರೆ ಒಡೆದೋಗುತ್ತಲ್ವ ಗಾಜಿನ ಬಳೆಗಳು ಅಂತ ಹೇಳ್ಬಿಟ್ಟು ಈ ರೀತಿ ದಾರ ಕಟ್ಟಿ ಇಟ್ಟರೆ ಸಬ್ ಸಪ್ರೇಟಾಗಿ ಬೇಗ ಸಿಗುತ್ತೆ, ಮತ್ತು ಒಂದಕ್ಕೊಂದು ಬೆರ್ಕೊಳ್ಳೋದು ಇಲ್ಲ. ಇವತ್ತಿಗೆ ನನ್ನ ತಮ್ಮ ಸತ್ತು ಒಂದು ವರ್ಷ. ಸೊ ಒಂದೇನು ಇದರಲ್ಲಿ ಬೇಜಾರಂದರೆ ಬರೀ ಅವನ ಹತ್ರ ನಾನೇ ಎಲ್ಲ ಮಾಡಿಸ್ಕೊಬಿಟ್ನೇನೋ, ದುಡ್ಡು ಕಾಸಿದ್ರಲ್ಲಿರ್ಬೋದು, ನನಗೆ ಹಾಸ್ಪಿಟ್ಲಲ್ಲಿ ಸ್ಕ್ಯಾನಿಂಗ್ ಎಲ್ಲ ತುಂಬ ಖರ್ಚು ಮಾಡಿದ್ದಾನೆ. ನಮ್ಮ ಮನೆಗೆ ಟಿ ವಿ ಕೂಡ ಅವನೇ ತಂದು ಕೊಟ್ಟಿದ್ದು. ಬಟ್ ನಾನೇನೋ ಅವನಿಗೆ ನೀಟಿಗೆ ಒಂದು ಸಾವಿರ ಕೂಡ ಖರ್ಚು ಮಾಡಿಲ್ಲ, ಒಂದು ಜೊತೆ ಬಟ್ಟೆ ಕೂಡ ತೆಕ್ಕೊಟ್ಟಿಲ್ಲ. ಹೇಳಬೇಕಂದ್ರೆ ಅವ್ನಿಗೇನೋ ಅಂಥದ್ದೇನೋ ದೇವರು ಬಡತನ ಕೊಟ್ಟಿರಲಿಲ್ಲ. ತಿಂಗಳಿಗೆ ಒಂದು ಕಾಲು ಲಕ್ಷ ಸ್ಯಾಲ್ರಿ ಬರ್ತಿತ್ತು. ನಮ್ಮಪ್ಪ ಕೂಡ ಸೆಂಟ್ರಲ್ ಗೌರ್ನಮೆಂಟ್ ಎಂಪ್ಲಾಯ್ ಆಗಿದ್ದರಿಂದ ಅವನ ಹತ್ರ ಏನೋ ಅಂಥದ್ದೇನೋ ದುಡ್ಡು ಕಾಸೆಲ್ಲ ಏನೂ ಕೇಳ್ತಾ ಇರಲಿಲ್ಲ. ಅವ್ರಿಗೆ ಇವಾಗಲೂ ಕೂಡ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಪೆನ್ಷನ್ ಬರುತ್ತೆ ನಮ್ಮ ಅಪ್ಪಂಗೆ. ಸೊ ದೇವರು ದುಡ್ಡು ಕಾಸು ಹಣ ಆಸ್ತಿ ಎಲ್ಲನೂ ಕೊಟ್ಟ ನಮ್ಮ ಮನೆಯಲ್ಲಿ. ಏನಂದರೆ ನಮ್ಮಮ್ಮಂಗೆ ಜಾಸ್ತಿ ಒಂದೇ ಒಂದು ಕೊರಗು, ಮನೆಯಲ್ಲಿ ಮಗ ಇಲ್ಲ ಅಂತ ಹೇಳೋ ಅಂಥದ್ದು. ಎಲ್ಲೋ ಇದ್ದರೆ ಕರ್ಕೊಬರ್ಬೋದಿತ್ತು, ಭೂಮಿನೇ ಬಿಟ್ಟೋದವ್ರನ್ನ ಹೇಗೆ ಕರ್ಕೊಬರೋದು? ಇದರಲ್ಲಿ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಯಾರಿಗಾದರೂ ಏನಾದರೂ ಹೇಳಬೇಕು ಅನ್ಸಿದ್ರೆ ಹೇಳಿಬಿಡಿ, ಅಥವಾ ಏನಾದರೂ ತಗೊಡ್ಬೇಕು ಅನ್ಸಿದ್ರೆ ತಗೊಟ್ಬಿಡಿ. ಯಾಕಂದರೆ ನಾಳೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡ್ರೆ ಆ ನಾಳೆ ಅನ್ನೋದು ನಮ್ಮ ಪಾಲಿಗೆ ಆದರೂ ಇಲ್ದೇ ಇರೋ ಥರ ಆಗ್ಬೋದು, ಅಥವಾ ಅವ್ರ ಪಾಲಿಗಾದರೂ ಇಲ್ಲದೆ ಹೋಗ್ಬೋದು. Thank you.